ವಯನಾಡಿನ ಗುಡ್ಡದ ಭೂತಕ್ಕೆ ಆರುನೂರು ಜನ ಕಣ್ಮರೆಯಾಗಿದ್ದಾರೆ. ಇಲ್ಲಿವರೆಗೂ ಮುನ್ನೂರ ಐವತ್ತು ಜನರ ಸಾವಾಗಿದೆ. ಇನ್ನೂರ ತೊಂಬತ್ತಕ್ಕೂ ಹೆಚ್ಚು ಶವಗಳು ಇದುವರೆಗೆ ಸಿಕ್ಕಿರುವಂಥದ್ದು. ಕೇರಳದ ಪೊಲೀಸರ ಪ್ರಕಾರ ಇನ್ನೂ ಇನ್ನೂರ ಐವತ್ತಕ್ಕೂ ಹೆಚ್ಚು ಜನ ಕಣ್ಮರೆಯಾಗಿದ್ದಾರೆ. ಈ ದುರಂತದ ನಡುವೆಯೂ ಕೂಡ ಒಂದು ಪವಾಡ ನಡೆದಿದೆ. ಅದೇನೆಂದರೆ, ನಾಲ್ಕು ದಿನಗಳ ಬಳಿಕ ನಾಲ್ವರನ್ನ ಜೀವಂತವಾಗಿ ರಕ್ಷಣಾ ಪಡೆ ರಕ್ಷಣೆ ಮಾಡಿಕೊಂಡಿದೆ. ವಯನಾಡಿನ ರಕ್ಷಣಾ ಕಾರ್ಯಾಚರಣೆಯ ಸಮಗ್ರ ಮಾಹಿತಿಯನ್ನ ನಿಮಗೆ ತೋರಿಸ್ತೀನಿ.
ವಯನಾಡಿನ ಗುಡ್ಡದ ಭೂತಕ್ಕೆ ಆರ್ನೂರು ಜನ ಕಣ್ಮರೆ, ಮುನ್ನೂರ ಐವತ್ತು ಜನ ಬಲಿ ಪ್ಲಸ್ ಇನ್ನೂರೈವತ್ತಕ್ಕೂ ಹೆಚ್ಚು ಜನ ನಾಪತ್ತೆ. ಕೇರಳದ ವಯನಾಡಿನ ಭೀಕರ ಭೂಕುಸಿತಕ್ಕೆ ಈವರೆಗೂ ಮುನ್ನೂರ ಐವತ್ತು ಜನ ಸಾವಿನ ಮನೆ ಸೇರಿದ್ದಾರೆ. ಇನ್ನೂ ಇನ್ನೂರ ಐವತ್ತಕ್ಕೂ ಹೆಚ್ಚು ಮಂದಿ ಮಣ್ಣಿನಡಿ ಸಿಲುಕಿದ್ದಾರೆ. ಇನ್ನೂರ ಐವತ್ತಕ್ಕೂ ಹೆಚ್ಚು ಜನ ಬದುಕಿದ್ದಾರೋ ಇಲ್ವೋ ಅನ್ನೋ ಸುಳಿವೇ ಇಲ್ಲ. ದುರಂತ ನಡೆದು ಇವತ್ತಿಗೆ ನಾಲ್ಕನೇ ದಿನ. ಎಲ್ಲಿ ಹುಡುಕಿದ್ರೂ ಬರೀ ಶವಗಳೇ ಸಿಗ್ತಿವೆ. ಆರು ಸಾವಿರಕ್ಕೂ ಹೆಚ್ಚಿನ ಸ್ವಯಂ ಸೇವಕರು ಕಾರ್ಯಾಚರಣೆಗೆ ಸಾಥ್ ನೀಡಿದ್ದಾರೆ. ಎರಡು ಸಾವಿರಕ್ಕೂ ಹೆಚ್ಚು ಸೇನಾಪಡೆ, ಎನ್ಡಿಆರ್ಎಫ್, ಎಸ್ಡಿಆರ್ಎಫ್, ಸ್ಥಳೀಯ ಪೊಲೀಸ್, ಅಗ್ನಿಶಾಮಕ ತಂಡದ ಸದಸ್ಯರು ಹುಡುಕಾಟ ನಡೆಸ್ತಾನೇ ಇದ್ದಾರೆ. ನಾಲ್ಕು ದಿನ ಅವಶೇಷಗಳಡಿ ಸಿಲುಕಿದ್ದ ನಾಲ್ವರ ರಕ್ಷಣೆ. ಆಯಸ್ಸು ಗಟ್ಟಿ ಇದ್ರೆ ಆ ಯಮಕಿಂಕರರೂ ಏನೂ ಮಾಡೋಕಾಗಲ್ಲ ಅನ್ನೋದಕ್ಕೆ ಈ ನಾಲ್ವರೇ ಸಾಕ್ಷಿ. ನಾಲ್ಕು ದಿನಗಳ ಬಳಿಕ ಪವಾಡ ಸದೃಶ ಅನ್ನುವಂತೆ ಗುಡ್ಡ ಕುಸಿತದಿಂದ ನಾಲ್ಕು ಜನ ಸಂತ್ರಸ್ತರು ಜೀವಂತವಾಗಿ ಪತ್ತೆಯಾಗಿದ್ದಾರೆ. padavetti kunnu ಎಂಬಲ್ಲಿ ಕಾರ್ಯಾಚರಣೆ ನಡೆಸುವಾಗ ಮಣ್ಣಿನಲ್ಲಿ ಸಿಲುಕಿದ್ದ ನಾಲ್ವರು ಕೂಗಿಕೊಂಡಿದ್ದಾರೆ. ತಕ್ಷಣ ರಕ್ಷಣಾ ಪಡೆ ಧಾವಿಸಿದ್ದು ಇಬ್ಬರು ಪುರುಷರು, ಓರ್ವ ಬಾಲಕಿ, ಓರ್ವ ಮಹಿಳೆಯನ್ನ ರಕ್ಷಣೆ ಮಾಡಿ ಹೆಲಿಕಾಪ್ಟರ್ನಲ್ಲಿ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ರು. ಮಂಚದ ಮೇಲೆ ಅಮ್ಮ ಮಗು ಶವ ಪತ್ತೆ. ಮುಂಡಕೈನಲ್ಲಿ ರಕ್ಷಣಾ ಕಾರ್ಯಾಚರಣೆ ವೇಳೆ ಕಣ್ಣಿಗೆ ಬಿದ್ದ ಹೃದಯ ವಿದ್ರಾವಕ ಘಟನೆ ಇದು. ಗುಡ್ಡ ಕುಸಿತದಿಂದ ಮಲಗಿದ್ದಲ್ಲೇ ತಾಯಿ ಮತ್ತು ಎರಡು ವರ್ಷದ ಮಗು ಪ್ರಾಣ ಬಿಟ್ಟಿದ್ದಾರೆ. ಮನೆ ಕುಸಿದು ಬಿದ್ದು ಇಬ್ಬರೂ ಶವವಾಗಿದ್ದಾರೆ. ಮಂಚದ ಮೇಲೆ ಮಲಗಿದ್ದ ಸ್ಥಿತಿಯಲ್ಲೇ ಶವ ಸಿಕ್ಕಿದೆ. ಇಬ್ಬರು ಕನ್ನಡಿಗರ ಮೃತದೇಹ ಪತ್ತೆ. ಕೇರಳದ ಚೂರಲ್ಮಲಾದಲ್ಲಿ ಕೊಚ್ಚಿ ಹೋಗಿದ್ದ ಇಬ್ಬರು ಕನ್ನಡಿಗರ ಮೃತದೇಹಗಳು ಸಿಕ್ಕಿವೆ. ಮೈಸೂರು ಜಿಲ್ಲೆ ಟಿ ನರಸೀಪುರದ ಉಕ್ಕಲಗೇರಿ ಗ್ರಾಮದ ದಿವ್ಯಾ ಹಾಗೂ ಲಕ್ಷ್ಮಿತ್ ಎಂಬುವವರ ಮೃತದೇಹ ಸಿಕ್ಕಿವೆ. ಒಂದೇ ಕಡೆ ಅಮ್ಮ ಮಗನ ಶವ ಪತ್ತೆಯಾಗಿದ್ದು, ತನ್ನ ಒಂಬತ್ತು ಜನರನ್ನ ಹುಡುಕ್ತಾ ಇದ್ದ ಅಜ್ಜಿ ಮಹದೇವಮ್ಮ ಸದ್ಯ ಇಬ್ಬರದ್ದಾದ್ರೂ ಮೃತದೇಹ ಸಿಕ್ಕಿತ್ತಲ್ಲ ಅಂತ ನಿಟ್ಟುಸಿರು ಬಿಟ್ಟಿದ್ದಾರೆ. ಬೆಂಗಳೂರಿನ ಸೇನಾಪಡೆಯಿಂದ ಸೇತುವೆ ನಿರ್ಮಾಣ. ಚೂರಲ್ಮಲ ಮುಂಡಕೈ ಸಂಪರ್ಕ ಸುಲಭ.
ಎರಡು ದಿನಗಳ ಕಾಲ ದುಡಿದು ಆ ಒಂದು ಸೇತುವೆಯನ್ನು ನಿರ್ಮಾಣ ಮಾಡಿರುವಂಥದ್ದು. ಆ ಸೇತುವೆಯನ್ನು ನಿರ್ಮಾಣ ಮಾಡೋದಕ್ಕೆ ನಮ್ಮ ಬೆಂಗಳೂರಿನಿಂದ ಬಂದಂತಹ ಎಂ ಇ ಜಿ ತಂಡದ ಉಸ್ತುವಾರಿಯಲ್ಲಿ ಅಲ್ಲಿರುವಂತಹ ಎಕ್ಸ್ಪರ್ಟ್ಗಳ ನೇತೃತ್ವದಲ್ಲಿ ಈ ಒಂದು ಏನು ಆ ಸೇತುವೆ ನಿರ್ಮಾಣ ಆಗಿರುವಂಥದ್ದು.
ಪ್ರವಾಹದ ನೀರಿನಲ್ಲಿ ಸೇತುವೆ ಕೊಚ್ಚಿ ಹೋದ ಸ್ಥಳದಲ್ಲೇ ಭಾರತೀಯ ಸೇನೆ ಉಕ್ಕಿನ ಸೇತುವೆ ನಿರ್ಮಿಸಿದೆ. ಇಪ್ಪತ್ತು ಗಂಟೆಯಲ್ಲಿ ಇನ್ನೂರು ಮೀಟರ್ ಉದ್ದದ ಸೇತುವೆ ನಿರ್ಮಿಸಲಾಗಿದ್ದು, ಎರಡು ಗ್ರಾಮಗಳ ನಡುವೆ ಸಂಪರ್ಕಕ್ಕೆ ಅನುಕೂಲವಾಗಿದೆ. ಈ ಸೇತುವೆ ನಿರ್ಮಿಸಿದ್ದು ಬೆಂಗಳೂರಿನಿಂದ ಬಂದಿರುವ ಎಂಇಜಿ ಸೇನಾಪಡೆ ಸದಸ್ಯರು. ನಿನ್ನೆಯಿಂದ ವಯನಾಡಿನಲ್ಲಿ ಬೀಡು ಬಿಟ್ಟಿರುವ ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾದ್ರಾ ಮಳೆ ಹಾನಿ ಪ್ರದೇಶಕ್ಕೆ ಭೇಟಿ ನೀಡಿದರು. ಮುಂಡಕೈಗೆ ಭೇಟಿ ನೀಡಿ ರಕ್ಷಣಾ ಪಡೆಗಳ ಕಾರ್ಯವನ್ನ ಶ್ಲಾಘಿಸಿದರು. ಆಮೇಲೆ ಚೂರಲ್ಮಲಾಗೆ ವಾಪಸ್ಸಾಗ್ತಿದ್ದಾಗ ರಾಹುಲ್ ಗಾಂಧಿ ವಾಹನವನ್ನ ಸ್ಥಳೀಯರು ಅಡ್ಡಗಟ್ಟಿದ್ರು. ಸ್ಥಳೀಯ ಶಾಸಕರು ನಮ್ಮ ಕಷ್ಟ ಕೇಳ್ತಿಲ್ಲ, ನೆರವಿಗೂ ಬಂದಿಲ್ಲ ಅಂತ ಸಮಸ್ಯೆ ಬಗೆಹರಿಸಿ ಅಂತ ಕೂಗಾಡಿದ್ರು. ದುರಂತ ಸ್ಥಳದಿಂದ ವಾಪಸ್ಸಾದ ರಾಹುಲ್, ಪ್ರಿಯಾಂಕಾ ಅಧಿಕಾರಿಗಳ ಜೊತೆ ಸಭೆ ಮಾಡಿ ವಿವರಣೆ ಪಡ್ಕೊಂಡ್ರು. ಪಂಚಾಯತ್ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನೂರಕ್ಕೂ ಹೆಚ್ಚು ಮನೆಗಳನ್ನ ಕಟ್ಟಿಕೊಡುವ ಭರವಸೆಯನ್ನು ಕೊಟ್ರು.
Terrible tragedy. And today we had a meeting with the administration and the panchayat. The number of casualties they expect, uh, the number of houses that have been damaged, and their strategy. We have said that we are here to help in any way possible. Congress family would like to commit to build a hundred plus houses here.
Wayanad ದುರಂತದಲ್ಲಿ ಹತ್ತಕ್ಕೂ ಹೆಚ್ಚು ಕನ್ನಡಿಗರು ಸಾವನ್ನಪ್ಪಿದ್ದಾರೆ. ಇವತ್ತು ತಿ ನರಸೀಪುರದ ಉಕ್ಕಲಗೇರಿ ಮೂಲದವರು ವಯನಾಡು ಗುಡ್ಡ ಕುಸಿತದಿಂದಾಗಿ ನಾಪತ್ತೆಯಾಗಿದ್ರು. ಇಂದು ಅಮ್ಮ ಮಗನ ಶವ ಒಂದೇ ಕಡೆ ಪತ್ತೆಯಾಗಿದೆ. ಮೃತದೇಹವನ್ನ ಮೇಪ್ಪಾಡಿಯ ಶವಾಗಾರಕ್ಕೆ ರಕ್ಷಣಾ ಸಿಬ್ಬಂದಿ ತಂದಿದ್ದು, ಅಜ್ಜಿ ಮಹದೇವಮ್ಮ ಶವಗಳನ್ನ ಗುರುತು ಹಿಡಿದಿದ್ದಾರೆ. ಇನ್ನು ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆಯ ಕತ್ತರಘಟ್ಟ ಗ್ರಾಮದ ಲೀಲಾವತಿ, ನಿಹಾಲ್ ಸಹ ಪ್ರವಾಹಕ್ಕೆ ಸಿಲುಕಿ ಮೃತಪಟ್ಟಿದ್ರು. ಸ್ವಗ್ರಾಮಕ್ಕೆ ಇವರ ಪಾರ್ಥಿವ ಶರೀರವನ್ನ ತಂದು ಅಂತ್ಯಕ್ರಿಯೆ ನಡೆಸಲಾಗಿದೆ. ಈ ವೇಳೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಮೃತ ಲೀಲಾವತಿ ಕುಟುಂಬಕ್ಕೆ ಸಚಿವ ಚಲುವರಾಯಸ್ವಾಮಿ ಪರಿಹಾರ ವಿತರಿಸಿ ಸಾಂತ್ವನ ಹೇಳಿದರು.
ಮೊಮ್ಮಗ ಇಬ್ಬರು ತೀರ್ಕೊಂಡಿದ್ದಾರೆ. ಬಹುಶಃ ಎನ್ ಡಿ ಆರ್ ಎಫ್ನಲ್ಲಿ, ಎಸ್ ಡಿ ಆರ್ ಎಫ್ನಲ್ಲಿ ಒಂದು ಮನೆ ಕಟ್ಕೊಡೋ ಕೆಲಸ ಕೇರಳ ಸರ್ಕಾರನೂ ಮಾಡುತ್ತೆ. ಅಜ್ಜಿ ತೀರೋಗಿದ್ದಾರೆ, ಅವರಿಗೆ ಐದು ಲಕ್ಷ ರೂಪಾಯಿ ಮುಖ್ಯಮಂತ್ರಿ ಫಂಡಲ್ಲಿ ಕೊಡಲಿಕ್ಕೆ ಇವತ್ತೇ ನಾನು ರಿಪೋರ್ಟ್ ಕಳಿಸ್ಲಿಕ್ಕೆ ಹೇಳಿದ್ದೀನಿ ಡಿ ಸಿ ಅವರಿಗೆ.
ವೆಲ್ಲರ್ಮಾಲಾದಲ್ಲಿ ಬಂಡೆಗಳನ್ನ ತೆರವು ಮಾಡಲಾಗ್ತಿದೆ. ವೆಲ್ಲರ್ಮಾಲಾದಲ್ಲಿ ಹರಿವ ನೀರಲ್ಲೇ ಕೈಕೈ ಹಿಡಿದು ಎಪ್ಪತ್ತು ಮನೆ ನೆಲಸಮವಾಗಿರುವ ಜಾಗದಲ್ಲಿ ಶವಗಳನ್ನ ರಕ್ಷಣಾ ಸಿಬ್ಬಂದಿ ಹುಡುಕಾಡ್ತಿದ್ದಾರೆ. ಉತ್ತರ ಪ್ರದೇಶ, ಗೋವಾ, ಕೇರಳ, ಬೆಂಗಳೂರಿನಿಂದ ಬಂದಿರುವ ಶ್ವಾನದಳದ ಸದಸ್ಯರು ಅವಶೇಷಗಳಡಿ ಶೋಧ ನಡೆಸುತ್ತಿದ್ದಾರೆ.
ನಜ್ಜುಗುಜ್ಜಾಗಿ ಹೋಗಿರುವ ಕಾರಿನ ಅವಶೇಷ ಪತ್ತೆಯಾಗ್ತಿದೆ. ಮಣ್ಣಲ್ಲಿ ಮಣ್ಣಾಗಿರೋ ಮನೆಗಳ ಕುರುಹುಗಳು, ಮನೆಯೊಳಗೆ ನಗುನಗುತ್ತಾ ತೆಗೆಸಿದ್ದ ಕುಟುಂಬದ ಫೋಟೋಗಳು, ಬಟ್ಟೆಗಳು, ಒಡವೆಗಳು ಪತ್ತೆಯಾಗ್ತಿವೆ. ಒಟ್ನಲ್ಲಿ ದುರಂತ ನಡೆದ ಹತ್ತು ಕಿಲೋಮೀಟರ್ ಉದ್ದಕ್ಕೂ ಎಲ್ಲೇ ಅವಶೇಷಗಳನ್ನ ತೆಗೆದ್ರೂ ಒಂದಲ್ಲ ಒಂದು ಕುರುಹುಗಳು ಸಿಗ್ತಿವೆ. Bureau report, news eighteen.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.